bengaluru metro ticket ದರ ಪರಿಷ್ಕರಣೆ ವಿಚಾರದಲ್ಲಿ ಬಿಜೆಪಿ ಸಂಸದ Tejasvi Surya ಅವರು ಅನಗತ್ಯವಾಗಿ ರಾಜ್ಯ ಸರ್ಕಾರದ ಮೇಲೆ ಗೂಬೆ ಕೂರಿಸುವ ಪ್ರಯತ್ನವನ್ನ ಮಾಡ್ತಿದ್ದಾರೆ ಅಂತ ಸಚಿವ Dinesh Gundurao ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡರು. ಕಲಬುರಗಿಯಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದ ಅವರು, ಮೆಟ್ರೋ ದರ ಏರಿಕೆ, ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಹಾಗೂ ರಾಜ್ಯ ರಾಜಕೀಯದ ಇತ್ತೀಚಿನ ಬೆಳವಣಿಗೆಗಳ ಕುರಿತು ಬಿಜೆಪಿಯ ಟೀಕೆಗಳಿಗೆ ತೀಕ್ಷ್ಣವಾಗಿ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಇನ್ನು ಮೆಟ್ರೋ ದರ ಪರಿಷ್ಕರಣೆ ಮಾಡುವ ಸಂಪೂರ್ಣ ಅಧಿಕಾರ ಕೇಂದ್ರ ಸರ್ಕಾರದ ವ್ಯಾಪ್ತಿಯಲ್ಲಿರುತ್ತದೆ. ಈ ಸತ್ಯ ಗೊತ್ತಿದ್ರೂ ಕೂಡ ಬಿಜೆಪಿಯವರು ಏನಾದ್ರೂ ನೆಪ ಸಿಗುತ್ತದೆಯೇ ಅಂತ ಕಾಯ್ತಾ ಇರ್ತಾರೆ. ಟಿಕೆಟ್ ವಿಚಾರದಲ್ಲೂ ನಮ್ಮ ಮೇಲೂ ಗೂಬೆಯನ್ನ ಕೂರಿಸಲು ನೋಡ್ತಾ ಇದ್ದಾರೆ. ಆದ್ರೆ ಈಗ ನಿಜಾಂಶ ಬಯಲಾಗಿದೆ. ಈಗಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೇಂದ್ರಕ್ಕೆ ಅಧಿಕೃತವಾಗಿ ಪತ್ರವನ್ನ ಕೂಡ ಬರೆದಿದ್ದು ದರ ಪರಿಷ್ಕರಣಾ ಸಮಿತಿ ರಚಿಸುವಂತೆ ಕೋರಿದ್ದಾರೆ. ಹೀಗಿರಬೇಕಾದ್ರೆ ಬಿಜೆಪಿ ಸಂಸದರು ನಮ್ಮ ಮೇಲೆ ಆರೋಪವನ್ನ ಮಾಡುವ ಒತ್ತಡ ತರಲಿ ಅಂತ ಸಚಿವರು ಸವಾಲನ್ನ ಹಾಕಿದ್ದಾರೆ. ಇನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು 5 ವರ್ಷಗಳ ಕಾಲ ಪೂರ್ಣಾವಧಿ ಸಿಎಂ ಆಗಿ ಮುಂದುವರಿಯಲಿದ್ದಾರೆ ಎಂಬ yatindra siddaramaiah ಅವರ ಹೇಳಿಕೆಯ ಕುರಿತು ಪ್ರತಿಕ್ರಿಯಿಸಿದ ಸಚಿವ ಗುಂಡೂರಾವ್, ಯತೀಂದ್ರ ಅವರು ಯಾವ ಸಂದರ್ಭದಲ್ಲಿ ಆ ಮಾತು ಹೇಳಿದ್ದಾರೆ ಎಂಬುದು ನನಗೆ ತಿಳಿದಿಲ್ಲ. ಆದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಭಿನ್ನಾಭಿಪ್ರಾಯವಿಲ್ಲ, ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿದ್ದೀವಿ, ಹೈಕಮಾಂಡ್ ತೀರ್ಮಾನಕ್ಕೆ ಬದ್ಧವಾಗಿರುವುದಾಗಿ ಸಿಎಂ ಮತ್ತು ಡಿಸಿಎಂ ಇಬ್ಬರೂ ಕೂಡ ಈಗಾಗಲೇ ಸ್ಪಷ್ಟಪಡಿಸಿದ್ದಾರೆ ಎಂದು ತಿಳಿಸಿದ್ದಾರೆ.
ಸಿದ್ದರಾಮಯ್ಯ ಸಾಹೇಬರೇ ಹೇಳಿದ್ದಾರೆ, ಪಕ್ಷದ ಹೈಕಮಾಂಡ್ ಏನು ಹೇಳ್ತಾರೆ ಅದರ ಪ್ರಕಾರ ನಾನು ಹೋಗ್ತೀನಿ. ಮತ್ತು DCM ಅವರು ಹೇಳಿದ್ದಾರೆ. ಮತ್ತು ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ. ಈಗ ಅಧಿವೇಶನ ಮೊನ್ನೆ ತಾನೇ ಆಯಿತು, ಎಲ್ಲರೂ ಒಗ್ಗಟ್ಟಾಗಿ ಅಧಿವೇಶನ ನಾವು ಎದುರಿಸಿದ್ದೇವೆ. ಎಲ್ಲಾದರೂ ಒಂಚೂರು ಗುಂಪುಗಾರಿಕೆ, ಭಿನ್ನಮತ ಏನಾದರೂ ಕಾಣ್ತಾ ಏನೂ ಇಲ್ಲ, ನಮ್ಮಲ್ಲೆಲ್ಲ ಒಂದಾಗಿದ್ದೇವೆ. ಈ ವಿಷಯದ ಬಗ್ಗೆ ನಾವು ಯಾರೂ ಮಾತಾಡೋ ಅವಶ್ಯಕತೆಯೇ ಇಲ್ಲ. ಅದೇನೇ ಇದ್ರೂ ಕೂಡ ಅದು ಪಕ್ಷದ ವರಿಷ್ಠರ ತೀರ್ಮಾನ ಅನುಸಾರ ನಡೀತದೆ. ಆ ಪಕ್ಷದ ವರಿಷ್ಠರು ಕೂಡ ಏನಿದ್ರ ಬಗ್ಗೆ ಏನು ಕಮೆಂಟ್ ಮಾಡ್ತಾ ಇಲ್ಲ. ಸೊ ಅದಕ್ಕೋಸ್ಕರ ನಾವು ಅದರ ಬಗ್ಗೆ ಚರ್ಚೆ ಮಾಡುವಂಥದ್ದು ಏನೋ ಯಾವುದೇ ರೀತಿಯ ಅದಕ್ಕೆ ಅವಕಾಶನೇ ಇಲ್ಲ ನನ್ನ ಪ್ರಕಾರ. ಅದ್ರ ಬಗ್ಗೆ ಚರ್ಚೆ ಯಾಕೆ ಮಾಡಬೇಕು?
ಯತೀಂದ್ರ ಏನು ಹೈಕಮಾಂಡ ಅವರು ಹಸ್ತಕ್ಷೇಪ ಮಾಡಬಾರ್ದು ಅಂತ.
ನೋಡಿ, ಅವ್ರು ಏನು ಹೇಳಿದ್ರು ನನಗೆ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಅದು ಅವರು ಯಾರಾದರೂ ಮಾಧ್ಯಮದವರೇನೋ ಕೇಳಿರ್ಬೋದು, ಅವ್ರೇನೋ ಹೇಳಿರ್ಬೋದು ಆ ಥರ. ಬಟ್ ಇದು ಚರ್ಚೆ ಮಾಡುವಂಥ ಸಬ್ಜೆಕ್ಟ್ ಅಲ್ಲ ಇದು. ಯಾಕಂದರೆ ಹೈಕಮಾಂಡ್ ಅವರು ಇದು ಅವ್ರಿಗೆ ಬಿಟ್ಟಿರುವಂಥ ವಿಷಯ. ಮತ್ತು ನಮ್ಮ ಲೀಡರ್ಸು, ನಮ್ಮ MLAಗಳು, ನಮ್ಮ CM, DCM ಎಲ್ಲರೂ ಕೂಡ ಏನು ಹೇಳಿದ್ದೀವಿ, ಏನು ಹೇಳಿದ್ದಾರೆ, ನಾವು ಹೈಕಮಾಂಡ್ ಏನು ಹೇಳುತ್ತೆ ಅದಕ್ಕೆ ಒಪ್ಕೊಳ್ತೀವಿ. CM ಕೂಡ ಅದೇ ಹೇಳಿರೋದು. ಆದ್ದರಿಂದ ಈ ಥರ ಇದ್ದಾಗ ನಾವು ಇದ್ರ ಬಗ್ಗೆ ಇನ್ಯಾಕೆ ಚರ್ಚೆ ಮಾಡಬೇಕು? ನಾವು ಮತ್ತೆ ಕಳೆದ ಒಂದೂವರೆ ತಿಂಗಳಿಂದ ಚರ್ಚೆನೇ ಆಗಿಲ್ಲ.
ಯೋಗ ಇದೆಯಾ DK CM?
ನಾನು ಯಾಕೆ ಹೇಳ್ಬೇಕು ಅದಕ್ಕೆ? ಯಾರ್ಯಾರಿಗೆ ಏನೇನು ಯೋಗ ಇದೆ ಅಂತ ನನಗೆ, ನಾನೇನು ಜ್ಯೋತಿಷ್ಯನೂ ಏನಲ್ಲ, ಅಥವಾ ಭವಿಷ್ಯ ನುಡಿಯತಕ್ಕಂಥ ಸಾಮರ್ಥ್ಯನೂ ನನಗಿಲ್ಲ, ಆಯಿತಾ? ಸಿದ್ದರಾಮಯ್ಯ ಸಾಹೇಬರೇ ಹೇಳಿದ್ದಾರೆ, ಪಕ್ಷದ ಹೈಕಮಾಂಡ್ ಏನು ಹೇಳ್ತಾರೆ ಅದರ ಪ್ರಕಾರ ನಾನು ಹೋಗ್ತೀನಿ. ಮತ್ತು DCM ಅವರು ಹೇಳಿದ್ದಾರೆ. ಮತ್ತು ನಾವೆಲ್ಲ.